ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಲೋಕಿಕೆರೆಯಲ್ಲಿ ಮೈಕ್ರೋಫೈನಾನ್ಸ್ ಜಾಗೃತಿ ಮತ್ತು ಸೈಬರ್ ಕ್ರೈಮ್ ಕುರಿತ ಕಾರ್ಯಾಗಾರ ಮೊನ್ನೆ ಅಂದರೆ ಸೆಪ್ಟೆಂಬರ್ ಹದಿನೆಂಟರಂದು ದಾವಣಗೆರೆ ಜಿಲ್ಲೆಯ ಲೋಕಿಕೆರೆಯಲ್ಲಿ ಸೈಬರ್ ಕ್ರೈಮ್ ಹಾಗೂ ಮೈಕ್ರೋಫೈನಾನ್ಸ್ ಕುರಿತಾದ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಸ್ತುತ ಸನ್ನಿವೇಶದಲ್ಲಿ ಮೊಬೈಲ್ ಮತ್ತು ಇನ್ನಿತರ ಸಾಮಾಜಿಕ ಜಾಲತಾಣಗಳ ದುಷ್ಪರಿಣಾಮಗಳಿಂದಾಗಿ ಮಾದಕ ವಸ್ತುಗಳ ಬಳಕೆಯೂ ಸೇರಿದಂತೆ ಸೈಬರ್ ಅಪರಾಧಗಳು ಹೆಚ್ಚುತ್ತಿರುವುದು ಆತಂಕಕಾರಿ ಬೆಳವಣಿಗೆಗಳಾಗಿವೆ. ಯುವ ಜನರು ಸೋಷಿಯಲ್ ಮೀಡಿಯಾಗಳಿಂದ ಹಾದಿ ತಪ್ಪುವಂತಾಗಿದೆ. ಆದ್ದರಿಂದ ಯುವಜನರು ಅಂತ ಅಂಥವುಗಳಿಗೆ ಬಲಿಯಾಗದಂತೆ ಎಚ್ಚರವಹಿಸಬೇಕಿದೆ ಎಂದು P S I H S Vasanth ಅವರು ಯುವಕರಿಗೆ ಕಿವಿಮಾತು ಹೇಳಿದರು. ಲೋಕಿಕೆರೆಯ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯ ಕಾರ್ಯಾಗಾರವನ್ನು ಕುರಿತು ಅವರು ಮಾತನಾಡುತ್ತಿದ್ದರು. ಪೋಷಕರು ಮಕ್ಕಳ ಕೈಗೆ ಮೊಬೈಲ್ ಕೊಡುವುದಕ್ಕಿಂತ ಮುಖ್ಯವಾಗಿ ಕೈಯಲ್ಲಿ ಪುಸ್ತಕ ಪೆನ್ನುಗಳನ್ನು ಕೊಡುವಂತಾಗಬೇಕೆಂದರು. ಮಂಜುನಾಥ್ ಎಸ್ ಎಂ, ಸಹಾಯಕ ಉಪಾಧ್ಯಕ್ಷರು, industry network, Bengaluru. Vasanth H N, cyber crime ಆರಕ್ಷಕರು, ದಾವಣಗೆರೆ. ಸಿಎಸ್ಆರ್ ಪರಮೇಶ್ವರಪ್ಪ, ಹಿರಿಯ ವ್ಯವಸ್ಥಾಪಕರು, ಎಯು ಫೈನಾನ್ಸ್, ದಾವಣಗೆರೆ. ಅಭಯ್, ಹಿರಿಯ ವ್ಯವಸ್ಥಾಪಕರು, ಎಯು ಫೈನಾನ್ಸ್. ಮೃತ್ಯುಂಜಯ ಸಿಪಿ ಗ್ರಾಮತ್, ರವಿಕುಮಾರ್, ಗ್ರಾಮದ ಮುಖಂಡರುಗಳು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು. ವರದಿ ಯಮನೂರ್ ಸಾಬ್ ಅಡಗಲಿ.
ಇರ್ತಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗಿದ್ರೆ ಏನು ಮೈಕ್ರೋ ಫೈನಾನ್ಸ್ ಅಂದ್ರೆ? ಮತ್ತು ಅದರ ಜೊತೆಗೆ ಯಾವುದೇ ಅಡಮಾನ ಒತ್ತೆ ಇಲ್ಲದೆ ನೀಡತಕ್ಕಂಥ ಸಾಲಗಳನ್ನ ಮೈಕ್ರೋ ಫೈನಾನ್ಸ್ ಅಂತ ಕರೀತಾರೆ. ಇವಾಗ ಮೈಕ್ರೋ ಫೈನಾನ್ಸ್ ನಲ್ಲಿ ನೀವು ಸಾಲ ತಗೊಂಡಿದ್ದೀರಾ ಅಂದ್ರೆ ಆಧಾರದ ಮೇಲೆ, ನಂಬಿಕೆ ಆಧಾರದ ಮೇಲೆ ಅಷ್ಟೇ. ಅದನ್ ಬಿಟ್ಟು ಯಾವುದನ್ನೇ ಅಡ ಇಟ್ಕೊಂಡ್ರೆ, ಏನಾದ್ರೂ ಇವಾಗ ಜಮೀನ್ ಅಡ ಇಟ್ಟು, ಮನೆ ಅಡ ಇಟ್ಟು, ನಗ ಅಥವಾ ಗಾಡಿ ಈ ತರದ್ದೇನಾದ್ರೂ ನೀವು ಅಡ ಇಟ್ಟು ಸಾಲ ತಗೊಳ್ತಾ ಇದ್ರೆ ಅದು ಮೈಕ್ರೋ ಫೈನಾನ್ಸ್ ಅಲ್ಲ, ಅದು ಬೇರೆ ಸಾಲ. ಎರಡು ಸಾಲ ತಗೊಂಡಿದ್ದೀರಲ್ವಾ? ಯಾಕೆ ಸಾಲ ತಗೊಂಡಿದ್ದೀರಿ?
ಅವರು ಒಂದು ರ್ಯಾಂಡಮ್ ಕಾಲ್ ಮಾಡ್ತಾರೆ, ನಿಮ್ಮಲ್ಲಿ ಯಾರೋ ಆಗಿರ್ಬೋದು ಅಥವಾ ಇಲ್ಲಿ ಆಗೋದ್ ಬೇಡ. ಆದ್ರೂ ಕೂಡ ನೀವು ಹೇಗೆ ಅದರಿಂದ ತಪ್ಪಿಸ್ಕೋಬಹುದು, ನಿಮ್ಗೆ ಎಷ್ಟು ಅವಕಾಶಗಳಿರ್ತವೆ, ಯಾವ್ಯಾವ ಟೈಪ್ ಅಲ್ಲಿ ನಿಮಗೆ ಕಾಲ್ ಮಾಡ್ತಾರೆ, ಯಾವ್ಯಾವ ಟೈಪ್ ಅಲ್ಲಿ ಅಫೆನ್ಸ್. ಬ್ಯಾಂಕ್ ಅಕೌಂಟ್ ನಂಬರ್ ಕೇಳ್ತಿದ್ರು, A T M card number ಕೇಳ್ತಾ ಇದ್ರು. ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಇವ್- ಈ ತರ ಫೋನ್ ಮಾಡ್ಬಿಟ್ಟು, ನಾವು ಬ್ಯಾಂಕ್ ನಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ದು ಕಾರ್ಡ್ ಏನು ಎ ಟಿ ಎಂ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅದು ಮುಗಿತಾ ಇದೆ, ನಮ್- ನಾವು ಅದನ್ನ ರಿನ್ಯೂವಲ್ ಮಾಡ್ತೀವಿ, ಡೀಟೇಲ್ಸ್ ಎಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಈ ರೀತಿ ನಿಮ್ಮನ್ನ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿ ಅವರು ಒಂದು ರ್ಯಾಂಡಮ್ ಕಾಲ್ ಮಾಡ್ತಾರೆ, ನಿಮ್ಮಲ್ಲಿ ಯಾರೋ ಆಗಿರ್ಬೋದು ಅಥವಾ ಇಲ್ಲಿ ಆಗೋದ್ ಬೇಡ. ಆದ್ರೂ ಕೂಡ ನೀವು ಹೇಗೆ ಅದರಿಂದ ತಪ್ಪಿಸ್ಕೋಬಹುದು, ನಿಮ್ಗೆ ಎಷ್ಟು ಅವಕಾಶಗಳಿರ್ತವೆ, ಯಾವ್ಯಾವ ಟೈಪ್ ಅಲ್ಲಿ ನಿಮಗೆ ಕಾಲ್ ಮಾಡ್ತಾರೆ, ಯಾವ್ಯಾವ ಟೈಪ್ ಅಲ್ಲಿ ಅಫೆನ್ಸ್. ಬ್ಯಾಂಕ್ ಅಕೌಂಟ್ ನಂಬರ್ ಕೇಳ್ತಿದ್ರು, A T M card number ಕೇಳ್ತಾ ಇದ್ರು. ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಇವ್- ಈ ತರ ಫೋನ್ ಮಾಡ್ಬಿಟ್ಟು, ನಾವು ಬ್ಯಾಂಕ್ ನಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ದು ಕಾರ್ಡ್ ಏನು ಎ ಟಿ ಎಂ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅದು ಮುಗಿತಾ ಇದೆ, ನಮ್- ನಾವು ಅದನ್ನ ರಿನ್ಯೂವಲ್ ಮಾಡ್ತೀವಿ, ಡೀಟೇಲ್ಸ್ ಎಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಈ ರೀತಿ ನಿಮ್ಮನ್ನ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿ.